ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ನಿನ್ನೆ ನಾನು ನಾವು ನಮ್ಮ ದೇವರಿಗೆ ಹೋಗಿದ್ದೀವ್ರಿ. ಹೋಗಿ ಬರ್ತೀವಿ ಬಿಡು ಲಘುನಿ ಅಂದರೆ ಎವ್ರಿ ಇಯರ್ ಏನಿಲ್ಲ ಅಂದರೂ ಸಿಕ್ಸ್ ತರ್ಟಿ ಸೆವೆನ್ ಓ ಕ್ಲಾಕಿಗೆ ಮನ್ಯಾಗ ಇರ್ತೀವಿ. ಏಳು ಗಂಟೆ ಅನ್ನೋದಕ್ಕೆ ಎಂಟು ಗಂಟೆಗೆ ಲೈವ್ ಜಾಯ್ನ್ ಆದ್ರತ್ತು ಹೆಂಗೂ ಲೈವ್ ಇಟ್ಟೇ ಇಟ್ಟಿರ್ತೀವಿ. ಎಲ್ಲರೂ ನಮ್ಮ ಸಲುವಾಗಿ ಕಾಯೋರು ಎಷ್ಟೋ ಜನರಿದ್ದಾರೆ. ಹೀಗಾಗಿ ನಾ ಹೋಗಲೇಬೇಕು ಅಂತ ತಿಳ್ಕೊಂಡು ನನಗಿತ್ರಿ. ಬಂದು ಮತ್ತು ನಾ ಲೇಟ್ ಆಯ್ತು ನಿನ್ನೆ. ಮೇನ್ ಎಲ್ಲ ಊಟ ಗೀಟ ಒಂಚೂರು ಲೇಟ್ ಆಯ್ತು ರೀ. ಯಾಕಂದ್ರೆ ರುದ್ರಾಭಿಷೇಕ ಅದು ಇದೆಲ್ಲ ಒಂಚೂರು ಟೈಮ್ ಭಾಳ ತೊಗೊಂತು. ಹಾಗಾಗಿ ಬರುವಾಗ ನೀವು ಎಲ್ಲ ನನಗೆ ರಗಡ್ ಸರಿ ಕಾರೊಳಗಿದ್ದಾಗ ಎಲ್ಲೆಲ್ಲಿ ಮತ್ತು ಗಾಡಿ ಎಲ್ಲೆಲ್ಲಿ ಹೋಗ್ಬೇಕಾದ್ರೆ ಮಾಡ್ಬೇಕಾದ್ರೆ ಲೈವ್ ಜಾಯ್ನ್ ಆಗಿ ಭೇಟಿಯಾಗಿರ್ತೀರಿ. ಹಾಗೇನೆ ನಾನು ಮತ್ತು ಹೆಂಗೂ ಗಾಡಿ ಒಳಗಿದ್ದೀವಿ, ನಾವು ಊರಿಗೆ ಬರ್ಲಿಕತ್ತೀವಿ, ಲೈವ್ ಜಾಯ್ನ್ ಆದ್ರತ್ತು ಅಂತ ತಿಳ್ಕೊಂಡು ನಾನು ಜಾಯ್ನ್ ಆದೆ ರೀ. ಒನ್ ಮಿನಿಟ್ ಅಷ್ಟೇ, ಒಂದು ಮೂರ್ನಾಲ್ಕು ಜನ ಅಷ್ಟೇ ಜಾಯ್ನ್ ಆಗಿದ್ದರು. ವೈಷ್ಣವಿಯವರು ಮತ್ತು ಪದ್ಮಜ ಅವರು, ಯಾರ್ಯಾರು ಒಂದಿಷ್ಟು ಮಂದಿ ಅಷ್ಟೇ ಜಾಯ್ನ್ ಆಗಿದ್ರಿ. ಅವರಿಗೆ ಹಾಯ್ ಹಲೋ ಹೇಳೋದ್ರೊಳಗೆ ರೀ ಸಿಗ್ನಲ್ಲೇ ಕಟ್ ಆಗಿಬಿಡ್ತ್ರಿ. ಮತ್ತು ಸಿಗ್ನಲ್ ಬರಲಿಲ್ಲ. ಆಮೇಲೆ ನಾ ಟ್ರೈ ಮಾಡಿದೆ, ಮತ್ತು ಇನ್ನೊಂದು ಸರಿ ಜಾಯ್ನ್ ಆದೆ ರೀ, ಅವಾಗೂ ಸಿಗ್ನಲ್ ಬರಲಿಲ್ಲ. ಮತ್ತು ಬೇಡ ಬಿಡು ಅಂತ ತಿಳ್ಕೊಂಡು ಬಿಟ್ಟೆ ರೀ. ಹೀಗಾಗಿ ನಿಮ್ಮದೆಲ್ಲ ಭೇಟಿ ಆಗಲಿಲ್ಲ ನಿನ್ನೆ. ಮನಸ್ಸಿಗೇನೋ ಒಂಚೂರು ಹಳಾಳಿ ಅನ್ನಿಸ್ತು. ಆದರೂ ಕೂಡ ನಿನ್ನೆ ಕುಲದೇವ್ರ ದರ್ಶನ, ಅದ್ರ ಜೊತೆ ಜೊತೆಗೆ ಒಂದು ಜಮಖಂಡಿ ಒಳಗೆ ಹಿಂದಕಿನ ರಾಜರು ಸ್ಥಾಪನೆ ಮಾಡಿರುವಂತಹ ಉತ್ತರೇಶ್ವರ ದೇವರು ಅಷ್ಟಿಷ್ಟು ಸಾಮಾನ್ಯ ಇಲ್ರಿ. ಮತ್ತು ಅಷ್ಟೇ ಕಷ್ಟಾನೂ ಅದ. ನಿಮ್ಗೆ ಲಾಸ್ಟ್ ಇಯರ್ ನಾ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ದರ್ಶನ ಅಂದ್ರೇನು ಸುಮ್ಮ ಅಲ್ಲ, ಒಂದು ಯಜ್ಞ ಮಾಡಿದ್ದಷ್ಟು ಇದು ಅದ ರೀ, ಅದು ಕಷ್ಟ. ಯಾಕೆ ಅದು ಒಂದು ತಿಂಗಳ ಗಟ್ಟಲೆ ಮೊದಲೇ ಹೋಗಬೇಕು, ಹೋಗಿ ಅಲ್ಲೆಲ್ಲ ಅದನ್ನ ತೆಗಿಸ್ಬೇಕು. ನೀರಿಗೆ ಮಳೆ ಆಗ್ಲಿಕತ್ತಲ್ರಿ, ನೀರು ಬಂದು ತುಂಬಿ ಬಂದು ಮತ್ತು ನದಿ ಹರಿತಂದ್ರೆ ಮುಂದೆ ಎಲ್ಲನೇ ಕ್ಲೋಸ್ ಆಗಿಬಿಟ್ಟಿರ್ತದ. ಅದು ದೇವ್ರ ದೇವಸ್ಥಾನನೇ ಕ್ಲೋಸ್ ಆಗಿಬಿಟ್ಟಿರ್ತದ. ಆದರೂ ಕೂಡ ಈಗೊಂದು ನಾಲ್ಕೈದು ವರ್ಷದಿಂದ ಬಹಳ ಪರಿಶ್ರಮದಿಂದ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲರೂ ಕೂಡಿಸಿ ಅದಕ್ಕೆ ಅಂದ್ರೂ ಒಂದು ಮೊದ್ಲಂತೂ ನಾವು ಹೋಗ್ಬೇಕಾದ್ರೆ ಸ್ಟೆಪ್ಸು ಇರಲಿಲ್ಲ ರೀ. ಆ ವಿಡಿಯೋಸನ್ನು ನಾನು ನಾಳೆ ಅಪ್ಲೋಡ್ ಮಾಡ್ಲಿಕ್ಕೆ ನೋಡ್ತೀನಿ ರೀ. ಯಾಕಂದ್ರೆ ಅವೆಲ್ಲ ನಾವು ಮೊದಲಿನ ನಾವು ಯೂಟ್ಯೂಬ್ ಮಾಡ್ತೀವಿ, ಈ ನಿಮಗೆ ಹಾಕಬೇಕು ಹಿಂಗೆ ಪ್ಲ್ಯಾನಿಂಗ್ ಇತ್ತಂದ್ರೆ ಅವೆಲ್ಲ ಇಟ್ಕೊಂಡಿರ್ತೀವಿ. ಈಗೆಲ್ಲ ನಿಮಗೆಲ್ಲ ಗೊತ್ತೇ ಅದ, ಮೊಬೈಲ್ಸ್ ಚೇಂಜ್ ಆಗಿಬಿಡ್ತಾವೆ ಬೇರೆ ಬೇರೆ. ಮತ್ತು ಅವಾಗ ಮೊಬೈಲು ಇರಲಿಲ್ಲ ರೀ ಹತ್ತು ಇಪ್ಪತ್ತು ವರ್ಷದ ಹಿಂದಿಂದು. ನಾ ಸ್ಟೆಪ್ಸು ಇಳಿಲಿಕ್ಕೆ ಇರಲಿಲ್ಲ. ಎರಡು ಅಂತಸ್ತುಗಟ್ಲೆ ನಾವು ಕೆಳಗೆ ಇಳಿದು ಹಿಂಗೆ ಹೋಗಬೇಕಾಗಿ ಬಂದಿತ್ತು. ಈಗ ಆ ತಯಾರಿ ನಡೆದದ್ರಿ. ಅಲ್ಲೇನದ ಮಾವಿನಕಾಯ್ದು ಶರ್ಬತ್ ಮಾಡಬೇಕು ಅಂತ ತಿಳ್ಕೊಂಡು ಮೊದಲೇ ಒಂದು ಆರೇಳು ಮಾವಿನಕಾಯಿ, ಈ ಒಂದು ದೊಡ್ಡ ದೊಡ್ಡ ಮಾವಿನಕಾಯಿ ಅವರಿ, ಅವನ್ನ ಕುದಿಸಿ ಇಟ್ಕೊಂಡದ. ಅದಕ್ಕೆ ತಕ್ಕಂಗೆ ಬೆಲ್ಲ ಮತ್ತು ಏಲಕ್ಕಿ ತೊಗೊಂಡು ಹೊಂಟಿಲ್ಲ,
ಅಲ್ಲೇ ಮಾಡಿಬಿಡ್ತೀನಿ.
ಪ್ಲಾಸ್ಟಿಕ್ ಕವರ್ ಅಂತ ಹಾಂ ತೆಗೆದು ಬಿಡ್ತೀನಿ ತಡ್ರಿ, ಎಷ್ಟು ಬೇಕು ಅಷ್ಟೇ ಇಟ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಇದ್ರ ಮೇಲೆ ಅವ್ನು ಇಡ್ಲಿಕ್ಕೆ ಬರ್ತಾವ ಅದಕ್ಕೆ.
ಇಷ್ಟಿಷ್ಟು ಆಗ್ತಾ ಇಲ್ಲ,
ಇಷ್ಟು ತುಂಬಿ ಆಗ್ತದೆ.
ಇಷ್ಟೇ ಬೆಲ್ಲಕ್ಕೆ
ಹ್ಞೂ ಅಯ್ಯ ಅದು ಹಂಗಿರಲ್ಲ, ಸಾಕಿಷ್ಟು.
ಹಾಕಿ ಒಂದು ಸ್ವಲ್ಪ ಏನಾಗುತ್ತೆ ಹಿಂಗಂದ್ರೆ
ಇದು ಸಾಕಿಷ್ಟು ಅದು ತೆಗೆದು ಹ್ಞೂ ಮತ್ತು ಸಾಕು, ಇದ್ರೊಳಗೆ ಇಟ್ಕೊಂಡ್ಬಿಡ್ತೀನಿ. ಹೆಂಗೂ ಇದ್ರೊಳಗೆ ಮಾಡೋದು ಇರ್ತದಲ್ಲ. ಇದನ್ನು ಒಯ್ದು ಇದ್ರೊಳಗೆ ಇಟ್ಬಿಡ್ತೀನಿ. ಡನ್ನ. ಹ್ಞೂ ಮುಂದೆ ಕೊಡು ನನಗೆ.
ಎಲ್ಲ ರೆಡಿ ಅದಾನೆ? ಹಾಕ್ ಹಾಕ್ ಹಾಕ್.
ಹಾಕಂತ.
ಅಲ್ಲ, ಏನು ಯೋಗ ಕಲ್ತಿದ್ರೆ?
ಅಮ್ಮ ಯೋಗ ಸಾಲಿ ತೆಗದಾರ.
ಹೌದು, ಮತ್ತೆ ನಾವೇನು ಎಲ್ಲ ನಡೆಸ್ತಾರೆ ಬಿಡವ್ರು.
ಈಗ ನಾವು ಉತ್ತರೇಶ್ವರಕ್ಕೆ ಹೊಂಟೀವ್ರಿ. ಮತ್ತು ಇನ್ನೊಂದು ನಮ್ದು ಕೆಲವೊಂದು ಹೆಂಗೆ ಆಗ್ತಾವ ನಿಮಗೆ ಹೇಳ್ತೀನಿ ರೀ. ಮಾಡಬೇಕು ದೇವರಿಗೆ ಅಂತಾರೆ ಇಚ್ಛಾರೇ ಇರ್ತದ್ರಿ. ಮತ್ತು ಇಚ್ಛಾ ಇರ್ತದ ಆಯಿತು, ಟೈಮ್ ಸಿಗಂಗಿಲ್ಲ. ಹಂಗಿದ್ದಾಗ ನನಗೆ ನಮ್ಮ ಕುಲದೇವ್ರಿಗೆ ಹೋಗ್ತೀವಿ. ಮತ್ತು ಒಂದು ನೂರ ಎಂಟು ಗೆಜ್ಜೆ ವಸ್ತ್ರ ಹಾಕ್ಬೇಕಿದು ಒಂದು ನೂರ ಎಂಟರದ್ದು ಉತ್ತರೇಶ್ವರಕ್ಕೆ ಅಂತ ಹಿಂಗಿತ್ತು, ಆದ್ರೆ ಮಾಡಿದ್ದಿಲ್ಲ.
ಎಲ್ಲರಿಗೂ ತುಪ್ಪ ಕೊಡ್ತಾರೆ.
ಆಮೇಲೆ ಏನು ಅನ್ನಿಸ್ತು, ಗಾಡಿ ಒಳಗೆ ಹೆಂಗೂ ಒಂದು ಟೂ ಅವರ್ಸ್ ಕೂಡತ್ತೀವಿ, ಟೂ ಅವರ್ಸ್ ಮತ್ತು ಏನು ಮಾಡೋದು, ಒಂದಿಷ್ಟು ಹಾಗೆ ಎಲ್ಲರ ಜೊತೆ ಮಾತಾಡ್ಕೋತ ಒಂಚೂರು ನಾಮಸ್ಮರಣೆ, ದೇವ್ರ ನಾಮಸ್ಮರಣೆ ಮಾಡ್ಕೋತ ಮಾಡಿದ್ರಾಯ್ತು ಅಂತ ತಿಳ್ಕೊಂಡು ಹತ್ತಿನೂ ಗಾಡಿ ಒಳಗೆ ತೊಗೊಂಡು ಹೋಗಿದ್ದೆ ರೀ ನಾನು. ಅದು ಕೂಡ ವಿಡಿಯೋ ಮಾಡಿ ಹಾಕಿದ್ ನೋಡ್ರಿ. ಯಾಕಂದ್ರೆ ಎಷ್ಟೋ ಮಂದಿಗೆ ನನ್ನಂಗೆ ಆಗಿರ್ಬೇಕಲ್ಲ, ಏ ನಾನು ಇದು ಗೆಜ್ಜೆ ವಸ್ತ್ರ ಒಂಚೂರು ಮಾಡೋದಿತ್ತು, ಮನ್ಯಾಗ ಮಾಡೋದೇ ಆಗಿದ್ದಿಲ್ಲ, ಹಂಗೆ ಬಂದೆ ಅಂತ ಅನ್ನೋಕ್ಕಿಂತ ನೀ ಈ ಥರ ಏನ್ರಿ ಟೈಮ್ ಸಿಕ್ತು ಅಂತಂದ್ರೆ ಹಿಂಗೆ ಮಾಡ್ಕೊಳಿಕ್ಕೆ ಬರ್ತದ ಅಂತ ತಿಳ್ಕೊಂಡು ಅದಕ್ಕೆ ಹಾಕೀನಿ ರೀ.
ಹದಿನೆಂಟು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ಇಪ್ಪತ್ತೈದು,
ಮತ್ತು ಇದನ್ನೇನು ಗಾಡಿ ಒಳಗಿಂದು ಹಾಕಿರಿ ಅಂತೇಳಿ ಏನು ನೀವು ತಿಳ್ಕೊಳಿಕ್ಕೆ ಹೋಗಬೇಡ್ರಿ. ಈ ಥರ ಟೈಮ್ ಇದ್ದಾಗೂ ನಾವು ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋದು ಹೆಂಗೆ ಅಂತೇಳಿ ಇದೊಂದು ನಾನು ಮಾಡಿದೆ. ನನಗೆ ಐಡಿಯಾ ಬಂತು. ಯಾಕಂದ್ರೆ ನಮ್ಗತೇನೆ ಜಾಬ್ ಮಾಡೋರಿಗೆ ಎಷ್ಟೋ ಸರಿ ಟೈಮ್ ಸಿಕ್ಕಿರಂಗಿಲ್ಲ. ಆರಾಮಾಗಿ ಒಂದು ಹತ್ತು ನಿಮಿಷನಾಗ ಆಯ್ತು ರೀ, ಚಂದ ಅನ್ನಿಸ್ತು, ಖುಷಿ ಆಯಿತು. ಅದಕ್ಕೆ ಒಂದು ನೂರ ಎಂಟು ನಮ್ಮ ಉತ್ತರೀಶ್ವರಿಗೆ ಗೆಜ್ಜೆ ವಸ್ತ್ರ ನಮ್ಮ ಗಾಡಿ ಒಳಗೆ ತಯಾರಾತ್ರಿ.
ನೂರು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಇಲ್ಲ, ಹೆಚ್ಚಿಗೆ ಆದ್ರೆ ಏನಾಗಂಗಿಲ್ಲಲ್ಲ.
ನೂರ ಎಂಟು ಅಂತ ಇಡು ಅಂತ ತುಳಸಿ ಇದಕ್ಕೆ ಹಾಕಿ.
ಅಲ್ಲಿ ಅವ ಮತ್ತೆ
ಅದಕ್ಕೆ ಚಲೋನೆ.
ಚಂದಾಗಿ ಒಂದು ಮಾಡಿ. ಗುರು ಮಧ್ವರಾಯರ ಗುರು ವಿಶ್ವ ವ್ಯಾಪಕರ ಚಾಮುಂಡಿ ನಿಂತ ಹೇಳಂದಂಗ ಇದನ್ನ ಇಷ್ಟದ ಇಲ್ಲ ಪುಟಿ.
ಹ್ಮ್.
ಇದನ್ನ ಏನು ಮಾಡ್ಲಿಕತ್ತೀನಿ?
ಗುಂಡ.
ಆ ಏನು ಮಾಡ್ಲಿಕ್ಕೆ ಹೊಂಟೀರಿ? ಇದನ್ನ ಒಂಚೂರು ಹಿಂಗ ಮಾಡಿ ಚಂದಾಗಿ ಡಿಸೈನ್ ಮಾಡೋದು. ಒಂದು
ಅಂದ್ರ ಫುಲ್ ಹಾಕ್ಲಿಕ್ ಬರ್ತದಲ್ಲ ನೂರ ಎಂಟು.
ಚಂದ, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು. Wow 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 wow, super.
ಒಂಬತ್ತು.
ಸೂಪರ್.
ಹಿಂಗ ಗುಂಜಾಟ ಆಗೋದಿಲ್ಲ ನೋಡಿ.
ಅಮ್ಮ ನೋಡ್ರಿ, ಅಮ್ಮ ಒಂಚೂರೇ ಹೊಳ್ರಿ. ಹಿಂಗ ಹೂವಿನ ಗತೆ ಮಾಡ್ಬಿಟ್ಟೆ. ಒಂದೂರ ಎಂಟು
ಅದು ಬಿಸ್ತೇನ.
ಯಾವ್ದು
ಅವು ಗುಂಡುಗಳು ಮಾಡಿ ಬಿಚ್ಚದ ಅನಸ್ತದ.
ಇರ್ತಾವ ಅವು ಕಟ್ಬೇಕಾರೆ ಅಂದ್ರೆ ಇರ್ಲಿ ನಮ್ಗೆ ಲೆಕ್ಕ ಹಾಕ್ತಿ. ವಿಶ್ವವ್ಯಾಪಕರ ರಾಯರ ವಿಶ್ವವ್ಯಾಪಕರ. ಸರಿ.
ಈಗ ನೋಡ್ರಿ ಉತ್ತರೇಶ್ವರಕ್ಕೆ ಬಂದ್ವಿ. ನಿಮಗೆ ಲಾಸ್ಟ್ ಇಯರ್ನ ಕೂಡ ತೋರಿಸಿದ್ದೆ, ಯಾವ ಗಿಡ ಗಂಟೆ ಏನೇ ಏನೂ ಇಲ್ರಿ ಇಲ್ಲಿ. ಆದ್ರೆ ಈ ಸಾರಿ ಮಾತ್ರ ಬಹಳ ವ್ಯವಸ್ಥೆ ಮಾಡಿಬಿಟ್ಟಾರ್ರಿ ನಮ್ಮ ಭಾವ. ಖರೆ ಅಂದ್ರೆ ಒಂದು ತಿಂಗಳಗಟ್ಲೆ ಅಡ್ಡಾಡ್ತಾರ್ರಿ. ಅಡ್ಡಾಡಿ ಅವರು ಮಾಡಿದ ಪರಿಶ್ರಮ ಅಂತೂ ಅಷ್ಟಿಷ್ಟಲ್ಲ. ಬಾಯಿ ಮಾತಿನೊಳಗೆ ಹೇಳಿದ್ರೆ ಏನೋ ಒಂದು ಹೊಗಳಿದಂಗೆ ಆಗ್ತದ ಖರೆ, ಎಷ್ಟು ಹೊಗಳಿದ್ರೂ ಕಡಿಮೆನೇ. ಯಾಕಂದ್ರೆ ಈ ದರ್ಶನ ಮೊದಲೇ ನಿಮ್ಗೆ ಹೇಳ್ತೀನಿ, ನಮ್ಮ ಅತ್ತೆ ಎಲ್ಲ ಏನು ಲಗ್ನ ಆಗಿ ಬಂದಾರಲ್ರಿ, ಬಂದಾಗ ಅವಾಗನೇ ಐದು ವರ್ಷಕ್ಕೊಮ್ಮೆ ಎಂಟು ವರ್ಷಕ್ಕೊಮ್ಮೆ ದರ್ಶನ ರೀ ಅವ್ರದ್ದು. ಬಟ್ ನಮಗೆ ಈಗೀಗ ಪ್ರತಿ ವರ್ಷನೂ ದರ್ಶನ ಆಗ್ಲಿಕ್ಕೆ ಕಾರಣ ಅಂದ್ರೆ ನಮ್ಮ ಭಾವ ನೋಡ್ರಿ, ಅವರು ಇಲ್ಲಿ ಸ ಎವ್ರಿ ಇಯರ್ ಅವ್ರದ್ದೊಂದು ಇದೊಂದು ಕೆಲಸನೇ ಅಂತ ಹೇಳಿ ಹಿಂಗೆ ತಿಳ್ಕೊಂಡ್ಬಿಟ್ಟಾರ. ಅವ್ರದ್ದು ಕೆಲಸದ ಜೊತೆ ಜೊತೆಗೆ ಇಲ್ಲಿಯೂ ಕೂಡ ಡೈಲಿ ಟೂ ಅವರ್ಸ್ ಬರುದಂದ್ರೆ ಹೇಳ್ರಿ, ಬರ್ಲಿಕ್ಕೆ ಹೋಗ್ಲಿಕ್ಕೆ ಟೂ ಟೂ ಅವರ್ಸ್ ಬೇಕು ಆಯ್ತು. ಬಂದ್ಮೇಲೆ ಇಲ್ಲಿ ಎಷ್ಟು ಕೆಲಸ ಇರ್ತದ. ಇದು ಮೊದ್ಲು ಗುಡಿ ಹೆಂಗಿತ್ತು ನಿಮಗೆ ನಾಳಿನ ವಿಡಿಯೋದೊಳಗೆ ತೋರಿಸ್ತೀನಿ ಹೆಂಗಾಗಿರ್ತದ ಈಗ ಸದ್ಯಕ್ಕೆ ಹೆಂಗದ, ಮತ್ತು ನೆಕ್ಸ್ಟ್ ಒಂದೆರಡು ಮಳೆ ಆದ್ಮೇಲೆ ಇದು ಹೆಂಗಾಗಿರ್ತದ, ಫುಲ್ ನೀರು ಬಂದ್ಬಿಡ್ತದ್ರಿ. ನದಿ ಇಲ್ಲಿ ಬಾಜುಕೆ ಅದ ರೀ, ಈಗ ನೀರಿಲ್ಲ ನದಿ ಒಳಗೆ. ಈಗೆಲ್ಲ ಇದನ್ನ ಎರಡು ಲಾಸ್ಟ್ ಇಯರ್ನೇ ಕಟ್ಟ್ಯಾರ ಅಂತ ಹೇಳಿದ್ ನೋಡ್ರಿ ಸ್ಟೆಪ್ಸ್. ಮೊದ್ಲು ಇವೆಲ್ಲ ಸ್ಟೆಪ್ಸ್ ಇವೇನೂನೇ ಇರ್ಲಿಲ್ರಿ, ಬಿಲ್ಡಿಂಗ್ ಅನ್ನೋದೇ ಇರ್ಲಿಲ್ಲ. ಕೆಳಗ ಒಂದು ಎರಡು ಮೂರು ಅಂತಸ್ತು ಕೆಳಗ ಗುಡಿ ಅದ ರೀ. ಇದನ್ನ ಮೊದ್ಲು ನಾವು ತೆಗಿತಿದ್ರಿ, ಇದನ್ನ ಗುಡಿ ತೆಗೆದು ರಾಡಿ ಒಳಗೆ ಜಾರ್ಕೋತ ಹೋದಂಗ ಹಂಗ ಹೋಗ್ತಿದೀವ್ರಿ. ಏಜ್ಡ್ ಪರ್ಸನ್ ಅಂತೂ ಬರೋ ಹಂಗೆ ಇಲ್ರಿ ಅಲ್ಲಿ, ಹಂಗಿತ್ತು. ಈಗೆಲ್ಲ ಇದ್ದದ್ರೊಳಗೆ ಸ್ಟೆಪ್ಸ್ ನೋಡ್ರಿ ಇಷ್ಟೆಲ್ಲ ಹಿಂಗ ಇಲ್ಲಿ ಮ್ಯಾಲೆಲ್ಲ ಏನ್ ಕಾಣಿಸ್ತದಲ್ರಿ, ಇದು ಫುಲ್ ಎಲ್ಲ ಏನ್ರಿ ಪೆಂಟೆ, ಮಣ್ಣಿನ ಪೆಂಟೆಗಳು ಹಿಂಗೆಲ್ಲ ತೆಗ್ಗು ಹಂಗೆಲ್ಲ ಆ ಥರ ಇತ್ತು. ಇಷ್ಟು ಕೆಳಗೆ ಬರ್ಬೇಕು ನೋಡ್ರಿ. ಹಿಂಗ ಇದೆಲ್ಲ ಕಟ್ಟಿಸ್ಯಾರ ಮತ್ತು ಕಾಂಕ್ರೀಟ್ ಹಾಕಿಸಿ ಇದನ್ನೆಲ್ಲ ಇದು ಮಾಡಿಸ್ಯಾರ್ರಿ ಸಿಮೆಂಟ್ನಿಂದ. ಬರ್ರಿ ದರ್ಶನ ತಗೋರಿ. ಇನ್ನೂ ಪೂಜೆ ಇಲ್ಲ, ಧೂಳಿ ದರ್ಶನ ಬಹಳ ಮಹತ್ವದ್ದು. ಮತ್ತು ಏನು ಬೇಡ್ಕೋತೀವಿ ಎಲ್ಲಾನು ತಥಾಸ್ತು ಅಂತ ಹೇಳಿ ಎಲ್ಲಾ ದೇವರುಗಳು ಹೇಳ್ತಾರ. ಅದರೊಳಗೂ ವಿಶೇಷವಾಗಿ ಉತ್ತರೇಶ್ವರ ದರ್ಶನನೇ ಬಹಳ ಕಷ್ಟದ್ರಿ. ಹೇಳಿದೆ ನಿಮಗೆ ಎಷ್ಟು ಕಷ್ಟ ಅದಂತ ಹೇಳಿ. ಈಗ ನೀವು ಇವತ್ತ ದರ್ಶನ ಮಾಡ್ಕೊಂಡು ನಾವು ನಾಳೆನೆ ಇಲ್ಲಿ ದರ್ಶನಕ್ಕೆ ಬರ್ತೀವಿ ಅಂದ್ರೆ ಇಲ್ಲ, ಸತತವಾಗಿ ನೀರು ಬರ್ತಿರ್ತದ ನೋಡ್ರಿ. ನೀರೊಳಗೆ ಇರುವಂತ ಈಶ್ವರಲಿಂಗ ಸತತವಾಗಿ ನೀರು ಇಷ್ಟು ಬರ್ಕೋತಿರ್ತದ.
ಈ ನೀರು ತಕ್ಕೋತ ಇದ್ವಿ ಅಂದ್ರೆ ದರ್ಶನ ಆಗ್ತದ. ಇಲ್ಲ ಯಾರು ನಿಲ್ಬೇಕ್ರಿ ಸತತವಾಗಿ ನೀರು ತೆಗಿಲಿಕ್ಕೆ? ಇಷ್ಟು ಸಾಯಂಕಾಲದವರೆಗೂ ಮತ್ತೆ ಮುಣಿಗ್ ಬಿಟ್ಟಿರ್ತದ್ರಿ. ಅಷ್ಟು ನೀರು ಸತ್ ಯಾವಾಗೂ ಬರ್ತಿರ್ತದ. ಉತ್ತರೇಶ್ವರ ದರ್ಶನ ಮಾಡ್ಕೊಳ್ರಿ, ಎಲ್ರೂ ಬೇಡ್ಕೋರಿ. ನೆಕ್ಸ್ಟ್ ಇಯರ್ ಅನ್ನೋದಕ್ಕೆ ಮತ್ತೆ ನನಗೆ ನೀವೆಲ್ಲ ಕಮೆಂಟ್ ಹಾಕ್ತೀರಿ, ನನ್ನ ಕೆಲಸ ಆಯ್ತ್ರಿ ಅಂಥೇಳಿ. ಅಷ್ಟೊಂದು ಪವರ್ಫುಲ್ ದೇವರು ಉತ್ತರೇಶ್ವರ. ಇಲ್ಲಿ ಹೆಂಗೆ ಗರ್ಭಗುಡಿಯೊಳಗೆ ಸತತವಾಗಿ ನೀರು ಬರ್ಲಿಕತ್ತಲ್ರಿ, ಮ್ಯಾಲ್ನು ಕೂಡ ನೀರು ಬರ್ತಿರ್ತದ್ರಿ. ಖಾಯಂ ಒಟ್ಟ ತಕ್ಕೋತೆ ಇರ್ಬೇಕ್ರಿ. ಆದರೂ ಕೂಡ ಈ ವರ್ಷ ಅಂತೂ ಫುಲ್ ಚೇಂಜ್ ಆಗ್ಯದ್ರಿ. ನಮ್ಮ ಕಣ್ಣಾಗೆ ನೀರು ಬಂದ್ಬಿಟ್ಟವ್ರಿ ಒಮ್ಮೆ ನೋಡಿದ ತಕ್ಷಣ. ಯಾಕಂದ್ರೆ ಯಾಕೆ ಕಣ್ಣಾಗ ನೀರು ಬಂದು ಅಂದ್ರೆ ಹಿಂಗ ಆಗ್ತದ ಇದು ಗುಡಿ ಅಂತ ನಮಗೆ ಇದ್ದಿದ್ದಿಲ್ರಿ, ನಮ್ಮ ಕನಸು ಮನಸ್ಸೊಳಗೂ ಇರ್ಲಿಲ್ಲ. ಅದನ್ನ ಹಿಂಗ ಅಂದ್ರೆ ಮಣ್ಣು ಇದೇ ನಾವು ನೋಡಿದ್ರಿ, ಕಷ್ಟ ಅಲ್ಲಿದು. ಅದನ್ನೆಲ್ಲ ಮೀರಿ ಇಷ್ಟು ನಮಗೆ ಈ ಅನುಕೂಲ ಮಾಡಿಕೊಟ್ಟಾರ ನಮ್ಮ ಭಾವಗ್ ನಾವು thanks ಹೇಳಿಕ್ಕೆ ಇಷ್ಟಪಡ್ತೇನೆ.
ಇದ್ದಿದ್ರಿ ಇಲ್ಲ, ಈಗೆಲ್ಲ ಮಣ್ಣು
ಇಷ್ಟೇ ಇತ್ತು ಏನು ಪೂರ್ಣ ಎಷ್ಟೊಂದು ಹಾಯ್ ನೈನಾ.
ಅಲ್ಲ, ಇಲ್ಲಿ ಇದ್ರ ಸಿಕ್ಕೊಂಡಂಗೆ ಇದ್ರೊಳಗೆ ಮೊದ್ಲು ನಾವು ನೀರೊಳಗೆ ಇದ್ರ ಒಳಗೆ ಸಿಕ್ಕೊಂಡ್ರಿ ನೋಡಿ.
ಹ್ಞೂ, ಮೊದಲು ಅಂತ ಈಗೆಲ್ಲ ಇದು ಕಟ್ಟದಿಂದ ಆಗಿ ಚಂದ ಆಯ್ತಲ್ಲ.
ಸರಿ, ಮಸ್ತ್ ವಿಡಿಯೋ ಮಾಡ್ಲತ್ತೇನ? ಅದೇನು?
ಇದು ಗೋಪುರ. ಇವರೇ ಮೂರು ಮಂದಿ ನೋಡಿ ಮೇನ್ ಮುಂದಿಂತ ನೀವು ಆಕಾಶ ಇವೇ ಮೂರು ಮಂದಿ ಗ್ಯಾಂಗ್ ಇದಾರೆ. ಇದು ಮೇನ್ ಎಲ್ಲದಕ್ಕೂ ಓಡಾಡಿ ರೆಡಿ ಮಾಡಿದವ್ರು, ಎಲ್ಲ ಮೈಕ್ ಹಚ್ಚೋದು ಎಲ್ಲ ರೆಡಿ ಮಾಡಿದವರು ಇವ್ರು.
ನಾ ಹೇಳ್ತೀನಿ.
ನೀನೇ.
ಈಗ
ಹಾಂ.
ಈಗ ನೋಡಿದ್ರಲ್ಲ ನೀವ, ಈಗ ಎರಡು ವರ್ಷದಿಂದ ನಾನು ನಮ್ಮ ಉತ್ತರೇಶ್ವರ ವಿಡಿಯೋ ಅಪ್ಲೋಡ್ ಮಾಡ್ಲಿಕತ್ತೀನಿ, ನೋಡಿರಿ. ಅವಾಗ ಹೆಂಗಿತ್ತು, ಈಗ ಇಷ್ಟು ಚೇಂಜಸ್ ಆಗ್ಲಿಕ್ಕೆ ಕಾರಣ ನಮ್ಮ ಭಾವ್ರಿ ಇವ್ರೇ ರೀ. ಎವ್ರಿ ಇಯರ್ ನಿಮ್ಗೆ ಗುರ್ತೇ ಅದ. ಅದಕ್ಕೆ ಇಷ್ಟು ಡೆಡಿಕೇಟೆಡ್ ಬೇಕಾಗ್ತದ್ರಿ. ನಾವ್ ಎಂದೋ ಒಂದ್ ದಿವ್ಸ ಬಂದ್ ಒಂದ್ ಲಾಸ್ಟ್ ಡೇ ಇದಂದ್ರೆ ನೈವೇದ್ಯ ನಮ್ಮ ಕುಲದೇವ್ರು ನಾವು ಬರ್ತೀವಿ ಹಮ್ಮಿಕೊಂಡಿರ್ತಾರ. ಅದನ್ನು ಸ್ಪೆಷಲಿ ಆ ಡೇ ಈ ಡೇ ಅಂತ ಇಡಂಗಿಲ್ರಿ. ಎಲ್ಲಾರಿಗೂ ಅನುಕೂಲ ಆಗು ಹಂಗ ಸಂಡೇನೆ ಇಟ್ಟಿರ್ತಾರ. ಸಂಡೇ ಬರ್ತೀವಿ. ಮತ್ತ ಮಾಡೋದು ಹೇಳ್ರಿ ಎಷ್ಟು ಇಲ್ಲೆಲ್ಲ ನೀವು ನೋಡಿದ್ರೆ ಗೊತ್ತಾಗ್ತದ. ನಮ್ಮ ಭಾವ್ರಿ, ನಮ್ಮ ಮನೆಯವ್ರ ಅಣ್ಣ ಇವರು, ಇವ್ರ ಜೊತೆಗೆ ಇವರ ಪರಿಶ್ರಮ.
ಇಲ್ಲಿ ಸುತ್ತಮುತ್ತ.
ಇದು ಇವತ್ತಿನ ದರ್ಶನಕ್ಕ ಮುಖ್ಯ ಕಾರಣಕರ್ತರು ಇವರು. ಇವ್ರ ಜೊತೆಗೆ ಬಲಗೈ ಬಂಟರಾಗಿ ಇವ್ರು ಇರ್ತಾರಲ್ರಿ, ಅದು ಇವ್ರೆಲ್ಲಾರ ಜೀವನನು ಉತ್ತರೇಶ್ವರ ಹೆಂಗ್ ಬೆಳಕ್ ಮಾಡ್ತಾನ ಅದನ್ನು ಒಂದ್ ದಿವ್ಸ ನಿಮಗೆ ತೋರ್ಸೇ ತೋರಿಸ್ತೀನಿ, ಇವತ್ತೆಲ್ಲ ನಾಳೆ. ಯಾಕಂದ್ರ ಆ, ನೀರೊಳಗ ಇದ್ದ ಯಾವತ್ತೂ ನೀರೊಳಗ ಇರುವಂತ ದೇವರಿಗೆ ಇಷ್ಟೊಂದು ಅಂದ್ರೆ ತಪಶಕ್ತಿ, ಅಲ್ಲಿ ಹೋಗಿ ನಾವು ಮಾಡಿದ್ರೆ ನಾವೊಂದು ತಪಶಕ್ತಿಯನ್ನ ಪಡೆದಂಗ. ಅದಕ್ಕೆ ನಾವು ಬೇಡಿಕೊಳ್ಳುವಂತ ನಮ್ಮ ಇಷ್ಟಾರ್ಥಗಳು ಒಳ್ಳೇದಾಗಿರ್ಬೇಕು. ಇದ್ದು ಅಂದ್ರ ಶೀಘ್ರ ಶೀಘ್ರವಾಗಿಯೇ ನಿಮ್ಮ ಆಸೆಗಳು ಈಡೇರ್ಲಿ ಅಂತ ಹೇಳಿ ನಮಗ್ ಹಂಗ ಆಶೀರ್ವಾದ ಇರ್ತದ. ಹಂಗೇನೆ ಇಲ್ಲೆಲ್ಲಾ ತೆಗಿಯೋ ಹೊತ್ನ್ಯಾಗಿನ ಒಂದಿಷ್ಟು ವಿಡಿಯೋಸ್ನ ಕಳಿಸ್ಕೊಂಡು ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಹಾವು ಚೋಳು ರಾತ್ರಿ ಹಗಲ್ರಿ ಅನ್ಲಾರ್ದೆ ಇಲ್ಲಿ ನಮಗ ಇವತ್ತು ನಮಗ ನಿಮಗ ದರ್ಶನ. ಅದಕ್ಕೆ ನನಗೆ thanks ಯಾರು ಹೇಳ್ಬೇಡ್ರೆ, ನೀವ್ ಹೇಳೋದಿದ್ರು thanks ಇವ್ರಿಗೆ ಹೇಳ್ಬೇಕು, ನಮ್ಮ ಭಾವಗೆ. ನೆಕ್ಸ್ಟ್ ಇವ್ರು thanks ನಿಮ್ಗೆ ನಾ ಅವ್ರ ಪರವಾಗಿ ಎಲ್ಲಾರ ಪರವಾಗಿ thanks ಹೇಳ್ತೀನಿ.
ಮತ್ತು ಹಂಗಾರಿ ತೆರೆಯ ಮರೆಯಲ್ಲಿ ಒಂದಿಷ್ಟು ಮಂದಿ ಇರ್ತಾರಂತ ಹೇಳಿದ್ನಲ್ರಿ. ಹಂಗ ನಮ್ಮ ನಾದ್ನಿ ಗಂಡ ನಮ್ಮ ಮಾಮ ಅವರು ಕೂಡ ಖಾಯಂ ನೀರು ಇವೆಲ್ಲ ತೆಗಿಯೋದಿರ್ತಾರ್ರಿ. ಮಾತು ಕಡಿಮೆ, ಕೆಲಸ ಜಾಸ್ತಿ ರೀ ಅವ್ರದ್ದು. ಮತ್ತು ಯಾವತ್ತು ಎಲ್ಲಾರ್ಗಿನೇ ಊಟ ಊಟಕ್ಕೆ ಸತ್ಯಕ್ಕೆ ನೋಡ್ರಿ ಹಿಂಗೆ ಕೆಲಸ ಮಾಡ್ತಾರೆ ನೋಡ್ರಿ ನಮ್ಮ ಭಾವನ ಜೊತೆಗೆ ಅವರು ಕೂಡ. ಮತ್ತು ಯಾವಾಗೂ ನಮ್ಮ ಮನೆಯೊಳಗೆ ಏನೇ ಫಂಕ್ಷನ್ ಆದರೂ ಕೂಡ ಎಲ್ಲಾರ್ದು ಊಟ ಆದ್ಮೇಲೆ ಅವ್ರು ಮಾಡೋದು. ಅವ್ರದ್ದೊಂದು ಏನು ಸಿಸ್ಟಮ್ ಗೊತ್ತಿಲ್ರಿ, ಆದ್ರೆ ಅವರಿಗೆ ನಾವು ಭಾಳ ರೆಸ್ಪೆಕ್ಟ್ ಕೊಡ್ತೀವ್ರಿ. ಯಾಕಂದ್ರೆ ಅವರು ಮಾತು ಕಡಿಮೆ, ವರ್ಕ್ ಜಾಸ್ತಿ ರೀ ಅವ್ರು. ಮತ್ತು ನಾ ಮಾಡೀನಿ ಅಂತ ಅನ್ನಂಗಿಲ್ಲ. ಈಗ ನಾವು ಯಾರೂ ಅಥವಾ ಅನ್ನಂಗಿಲ್ಲ, ಆದ್ರೂ ಒಬ್ಬೊಬ್ರು ಗುಣ ಇರ್ತಿರ್ತದ. ನಾವು ಕಂಡದ್ದು ನಮ್ಮ ಮನೆಯೊಳಗೆ ಯಾರು ಇಲ್ರಿ. ಬಟ್ ಇವರಂತೂ ನಾವು ಈಗ ನಮ್ಮ ಭಾವ, ನಮ್ಮ ಮನೆಯವರು ಇವರೆಲ್ಲ ನಾವೆಲ್ಲ ಒಂದೇ ಇದ್ರೊಳಗೆ. ಆದ್ರೆ ನಮ್ಮ ನಾದ್ನಿ ಗಂಡ ಮಾಡೋದು ಹೇಳ್ರಿ, ಅಷ್ಟೊಂದು ಕೆಲಸ ಮಾಡ್ತಾರೆ. ಇಲ್ಲಿ ನೋಡ್ರಿ ನಮ್ಮ ಮಾವ ಮತ್ತು ನಮ್ಮ ಮನೆಯವರು ದರ್ಶನಕ್ಕೆ ಹೊಂಟಾರ. ಮತ್ತು ನಾವು ಇಲ್ಲಿ ಏನದ ಪಾನಕದ ತಯಾರಿ ಮಾಡ್ಕೊಂಡು ಬಂದಿದ್ವಲ್ರಿ, ಅದು ನಡೆದದ. ಇನ್ನೂ ಮುಂದಿನ ವಿಡಿಯೋಸು ಬಹಳ ಬೆಸ್ಟ್ ಅದ. ಪಾರ್ಟ್ ಟು ಆಗಲೇಬೇಕು ಉತ್ತರೇಶ್ವರಿ ವಿಡಿಯೋ. ಎಲ್ಲರೂ ಒಬ್ಬೊಬ್ಬರ ಬರ್ಲಿಕ್ಕತ್ರು ಖುಷಿನೇ ಖುಷಿ. ಎಲ್ಲರೂ ನೀನಾ ನಾನಾ ಹೆಂಗಿದ್ದಿ ಎಲ್ಲ ಇದೆಲ್ಲ ಆರು ತಿಂಗಳಿಗೊಮ್ಮೆ ನಮ್ಮಲ್ಲಿ ಇರುವುದೇ. ಎಲ್ರದ್ದು ಭೇಟಿ ಮಾತು ಚಂದ ರೀ. ಇವತ್ತಿನ ವಿಡಿಯೋ ನಿಮಗೆಲ್ಲ ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.